ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ತುಂಡು ಬಟ್ಟೆ ತೊಟ್ಟು ದಿನಕ್ಕೊಂದು ರೀಲ್ಸ್ ಪೋಸ್ಟ್ ಮಾಡುವ ಬಿಗ್ ಬಾಸ್ ಖ್ಯಾತಿಯ Niveditha Gowda ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ನಿವಿ ಗೊಂಬೆ ಹಾಕೋ ಪ್ರತಿ ರೀಲ್ಗೂ ಬಗೆ ಬಗೆಯ ಕಮೆಂಟ್ಗಳು ಬರ್ತಿದೆ. ಹೆಚ್ಚಾಗಿ ಬ್ಯಾಡ್ ಕಮೆಂಟ್ಗಳೇ ಬರುತ್ತೆ. ಫಾರಿನ್ ಟ್ರಿಪ್ಗೆ ಹೋದಂತಹ Niveditha Gowda ಬಿಕ್ನಿ ಹಾಕೊಂಡು ಮಸ್ತಾಗಿ ಕುಣಿದಿದ್ರು. ಈ ರೀಲ್ಸ್ ಪಡ್ಡೆ ಹುಡುಗರ ನಿದ್ದೆ ಕೆಡಿಸ್ತಿತ್ತು. ಸೀರೆ ಹಾಕಿ ಕುಣಿದ್ರು ನಿವಿ ಹಾಟ್ ಆಗಿಯೇ ಕಾಣಿಸಿಕೊಳ್ತಾರೆ. ಇದೀಗ Niveditha Gowda ಟ್ರೆಡಿಷನಲ್ ಲುಕ್ನಲ್ಲಿ ಮಿಂಚಿದ್ದಾರೆ. ಚೂಡಿದಾರ ಧರಿಸಿ ಹಸಿರು ಬಣ್ಣದ ಬಟ್ಟೆಯಲ್ಲಿ ಮಿಂಚಿದ್ದಾರೆ. ಅದರಲ್ಲಿಯೂ Niveditha ಅವರ ಈ ರೀಲ್ಸ್ ಕಂಡು ಇಷ್ಟು ದಿನದಲ್ಲಿ ಇದೊಂದೇ ರೀಲ್ಸು ಇಷ್ಟ ಆಯ್ತು ಕಣವ್ವ ಅಂತ ಆ, ನಿವಿಯ ಬಗ್ಗೆ ಪಡ್ಡೆ ಹುಡುಗರು ಕಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನು ಸ್ನೇಹಿತೆಯ ಜೊತೆ ಕುಳಿತು ವಿಡಿಯೋ ಮಾಡಿ ಬ್ಯಾಡ್ ಕಮೆಂಟ್ಗಳಿಗೆ ಕೌಂಟರ್ ಆಗಿ ಉತ್ತರ ಕೂಡ ಈ ಮುಂಚೆ ನೀಡಿದ್ದಾರೆ. ವಿಡಿಯೋ ಶೇರ್ ಮಾಡಿದ Niveditha Gowda ಕಮೆಂಟ್ಗಳಿಗೆ ನಾವು ಉತ್ತರ ನೀಡ್ತಿದ್ದೇವೆ ಎಂದರು. ನೀವು ಎವರೇಜ್ ಬಾರ್ ಡ್ಯಾನ್ಸರ್ ಎಂಬ ಕಮೆಂಟ್ಗೆ ಉತ್ತರ ಕೊಟ್ಟ Niveditha ಗೆಳತಿ, ನಾವು ಎವರೇಜ್ ಬಾರ್ ಡ್ಯಾನ್ಸರ್ ಅಲ್ಲ, ಗುಡ್ ಬಾರ್ ಡ್ಯಾನ್ಸರ್ಸ್ ಅಂತ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು Niveditha Gowda ನಿನಗೆ ಈ ರೀತಿ ಡ್ಯಾನ್ಸ್ ಮಾಡಲು ನಾಚಿಕೆ ಆಗಲ್ವಾ ಅನ್ನೋ ಕಮೆಂಟ್ಗೆ ಉತ್ತರಿಸಿದ Niveditha Gowda ನೋ ನೋ, ಯಾಕೆ ನಾಚಿಕೆ ಆಗಬೇಕು ಎಂದಿದ್ದಾರೆ. ಜೊತೆಲಿದ್ದಂಥ ಗೆಳತಿಯನ್ನ ತಬ್ಬಿಕೊಂಡು Niveditha Gowda ಇವಳೇ ನನ್ನ ಪಾರ್ಟ್ನರ್, ಇವಳು ನನಗೆಷ್ಟೇ ನನಗಷ್ಟೇ ಎಂದಿದ್ರು. ಇನ್ನು ಕಮೆಂಟ್ಗಳಿಗೆ Niveditha Gowda ಕೊಟ್ಟ ಉತ್ತರ ನೋಡಿದ ನೆಟ್ಟಿಗರು ಮತ್ತಷ್ಟು ಕೆರಳಿದ್ದಾರೆ. ಮೂರು ಬಿಟ್ಟವರು ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. Niveditha Gowda ಶೇರ್ ಮಾಡಿದಂತ ವಿಡಿಯೋ ನೋಡಿದವರು ಕಮೆಂಟ್ ಬಾಕ್ಸ್ ತೆರೆದು ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋನ ಮಾಜಿ ಸ್ಪರ್ಧಿಯಾದಂಥ Niveditha Gowda ಹೊರಗೆ ಬಂದ ಮೇಲೆ ಫುಲ್ ಫೇಮಸ್ ಆದ್ರು. ಹೊಸ ಹೊಸ ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ರು. ಬಳಿಕ ಕೊಂಚ ಗ್ಯಾಪ್ ತೆಗೆದುಕೊಂಡಿದ್ರು. ಇದೀಗ ಮತ್ತೆ ಕಿರುತೆರೆ ರೀ ಎಂಟ್ರಿ ಕೊಡ್ತಿದ್ದಾರೆ. ಪರಸ್ಪರ ಒಪ್ಪಿಗೆ ಮೇರೆಗೆ ರ್ಯಾಪರ್ ಚಂದನ್ ಶರ್ಮಾ chandanshetty ಹಾಗೂ Niveditha Gowda ವಿಚ್ಛೇದನ ಪಡೆಯುವ ಮೂಲಕ ತಮ್ಮ ನಾಲ್ಕು ವರ್ಷದ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ರು. ಡೈವರ್ಸ್ ಬಳಿಕ ಸೋಷಿಯಲ್ ಮೀಡಿಯಾದಿಂದ ಕೆಲ ಕಾಲ ದೂರ ಉಳಿದಂತ Niveditha Gowda ಮತ್ತೆ ಆಕ್ಟಿವ್ ಆಗಿದ್ದಾರೆ. ಹೊಸ ಹೊಸ ರೀಲ್ಸ್ಗಳನ್ನ ಮಾಡಿ ಎಲ್ಲರ ಗಮನವನ್ನ ಸೆಳೆಯುತ್ತಿದ್ದಾರೆ. Niveditha Gowdaರ ಈ ವರ್ತನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.